ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸ್ವೀಟ್ ಅಂದರೆ ಕೊಬ್ಬರಿ ಬರ್ಫಿ ಮಾಡೋದನ್ನು ತೋರಿಸ್ತಿದ್ದೀನಿ. ಸೊ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ನಾವು ಎರಡು ಬಟ್ಲು ಕೊಬ್ಬರಿನ ತೊಗೊಂಡಿದ್ದೀವಿ, ಇಲ್ಲಿ ನೋಡ್ತಿರ್ಬೋದು. ಅದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಈ ಒಂದು ಬಟ್ಲಲ್ಲಿ ನಾವು ಎರಡು ಬಟ್ಲು ಕೊಬ್ಬರಿನ ತೊಗೊಂಡಿದ್ದೀವಿ, ಅಂದರೆ ಒಂದು ದೊಡ್ಡ ತೆಂಗಿನಕಾಯಿನ ತೊಗೊಂಡಿದ್ವಿ. ಸೊ ಈಗ ಅದನ್ನು ಮಿಕ್ಸಿಲಿ ರುಬ್ಕೋಬೇಕು. ಹಾಗೂ ಒಂದು ಕಡಾಯಿಗೆ ನಾವಿಲ್ಲಿ ಎರಡು ಸ್ಪೂನ್ ತುಪ್ಪನ ಹಾಕ್ಕೋತಾ ಇದ್ದೀವಿ. ಎರಡು ಸ್ಪೂನ್ ತುಪ್ಪ ಹಾಕಿದ ನಂತರ ಅದು ಕೊಬ್ಬರಿನ ರುಬ್ಬಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಅದರೊಳಗಡೆ ಹಾಕಿ, ಹಾಗೂ ಒಂದು ಬಟ್ಲು ಸಕ್ ಯಾವ್ದು ಬಟ್ಲಲ್ಲಿ ಕೊಬ್ಬರಿನ ತೊಗೊಂಡಿದ್ವಿ ನೋಡಿ, ಅದೇ ಒಂದು ಬಟ್ಲಲ್ಲಿ ಸಕ್ಕರೆನ ಕೂಡ ಹಾಕೋಬೇಕು. ಆ ಸಕ್ಕರೆ ಹಾಗೂ ಕೊಬ್ಬರಿ ಹಾಕೋ ಒಂದು ಕ್ಲಿಪ್ಪಿಂಗ್ಸ್ ಮಿಕ್ಸ್ ಆಗಿಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೂ ಈಗ ಅದಕ್ಕೆ ಅದು ಸಕ್ಕರೆನೂ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಲನ್ನ ಕೂಡ ಹಾಕೋತಾ ಇದ್ದೀವಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಎಷ್ಟೊತ್ತು ಹುರಿತೀರೋ ಅಷ್ಟೊತ್ತು ಚೆನ್ನಾಗಿ ಸಕ್ಕರೆ ಎಲ್ಲ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಾಡಿದರೆ ನಿಮ್ಮ ಒಂದು ಕೊ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಂಡ್ರೆ ನಮ್ಮ ಒಂದು ಕೊಬ್ಬರಿ ಬರ್ಫಿ ರೆಡಿ ಆಗುತ್ತೆ. ಸೊ ಈಗ ಅದಕ್ಕೆ ಒಂದು ಪ್ಲೇಟ್ಗೆ ನಾವು ತುಪ್ಪನ ಹಾಕೋತಿ ತುಪ್ಪನ ಕೆಳಗಡೆ ಹಾಕ್ಕೊಂಡು ಅದ್ರ ಮೇಲೆ ಕೊಬ್ಬರಿ ಬರ್ಫಿನ ಹಾಕೋತಿದ್ದೀವಿ, ನೋಡ್ತಿರ್ಬೋದು. ಈಗ ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತಟ್ಕೋಬೇಕು. ಅದರೊಳಗಡೆ ಡ್ರೈ ಫ್ರೂಟ್ಸ್ನು ಕೂಡ ಹಾಕಿದ್ದೀವಿ, ನೋಡ್ತಿರ್ಬೋದಲ್ವ. ಡ್ರೈ ಫ್ರೂಟ್ಸ್ ಅಂದರೆ ನಾವು ಗೋಡಂಬಿ, ದ್ರಾಕ್ಷಿ ಹಾಗೂ ಪಿಸ್ತಾ ಮೂರನ್ನು ಕೂಡ ಹಾಕ್ಕೊಂಡಿದ್ದೀವಿ. ಈಗ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ಕೈಲೇ ತಟ್ಕೊಳ್ಳಿ, ಬಿಸಿ ಇರುತ್ತೆ, ನೋಡ್ಕೊಂಡು ತಟ್ಕೋಬೇಕು. ಹೀಗೆ ಅದನ್ನು ತಟ್ಟಿದ ನಂತರ ಅದನ್ನು ನಾವು ಒಂದು ಎರಡರಿಂದ ಮೂರು ತಾಸು ಹೊರಗಡೆ ಹಂಗೆ ಮುಚ್ಚಿ ಇಟ್ಕೊಂಡ್ರೆ ನಮ್ಮ ಒಂದು ಕೊಬ್ಬರಿ ಬರ್ಫಿ ಚೆನ್ನಾಗಿ ರೆಡಿಯಾಗಿರುತ್ತೆ, ಅದು ಗಟ್ಟಿ ಕೂಡ ಆಗಿರುತ್ತೆ. ಸೊ ಈಗ ನೋಡ್ತಿರ್ಬೋದು, ತಟ್ತಾ ಇದ್ದೀವಿ. ಈಗ ಅದಕ್ಕೆ ನಾವು ಸ್ವಲ್ಪ ಮೇಲೇನು ಡ್ರೈ ಫ್ರೂಟ್ಸ್ನ ಹಾಕೋತಾ ಇದ್ದೀವಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಈಗ ನೋಡ್ತಿರ್ಬೋದು, ಎರಡರಿಂದ ಮೂರು ತಾಸು ಆಗಿದೆ. ಅದು ಕೊಬ್ಬರಿ ಬರ್ಫಿ ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಅದನ್ನು ಈಗ ಕಟ್ ಮಾಡ್ಕೋತಾ ಇದ್ದೀವಿ. ನೀವು ನೋಡ್ಕೊಳ್ಳಿ, ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಅದನ್ನು ಕಟ್ ಮಾಡ್ಕೋಬೋದು. ನಾವಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಿರ್ಬೋದಲ್ವ, ಎಷ್ಟು ನೀಟಾಗಿ ಚೆನ್ನಾಗಿ ಕಟ್ ಆಗ್ತಾ ಇದೆ ಅಂತ. ಯಾವುದೇ ಗಟ್ಟಿಯಾಗಿಲ್ಲ ಅಥವಾ ಮೆತ್ತಗೂ ಕೂಡ ಆಗಿಲ್ಲ, ಚೆನ್ನಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ.
ಸೊ ನೀವು ಕೂಡ ಈ ಈ ಥರ ಒಂದು ಸ್ವೀಟ್ನ ಮನೇಲಿ ಟ್ರೈ ಮಾಡಿ. ಕೊಬ್ಬರಿ ಬರ್ಫಿನ ಮನೇಲಿ ಟ್ರೈ ಮಾಡಿದ ನಂತರ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹಾಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you all in the next vlog. Until then, take care. Bye bye.